Teachers and my beloved students. Today is a very special day for all of us here at Mother's Touch Kindergarten, and we have come
ಶ್ರೀ ದಾನಮ್ಮ ದೇವಿ ಎಜುಕೇಶನ್ ಟ್ರಸ್ಟ್ನ ಮದರ್ ಟಚ್ ಕಿಂಡರ್ ಗಾರ್ಟನ್ ಸ್ಕೂಲ್ ಸಂಕೇಶ್ವರ್ ಇವರ ವತಿಯಿಂದ ಮಕ್ಕಳ ದಿನಾಚರಣೆ ಮತ್ತು ಅಜ್ಜ ಅಜ್ಜಿಯರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮಕ್ಕಳಿಗೆ ಅಜ್ಜ ಅಜ್ಜಿಯರ ಕತೆಗಳು, ಮಾರ್ಗದರ್ಶನ, ಸಂಸ್ಕಾರ ಎಲ್ಲವೂ ಅನುಕರಣೆಯಾಗಲಿ, ಮಕ್ಕಳ ಮೇಲೆ ಒಳ್ಳೆಯ ಪರಿಣಾಮ ಬೀರಿ ಸಂಸ್ಕಾರವಂತ ಮಕ್ಕಳು ಆಗಲು ಹಾಗೂ ಇಂದಿನ ಆಧುನಿಕ ಯುಗದಲ್ಲಿ ಇದರ ಅವಶ್ಯಕತೆ ಇದೆ ಮತ್ತು ಈ ಕಾರ್ಯಕ್ರಮ ಇದಕ್ಕೊಂದು ಮಾದರಿಯಾಗಿದೆ. ಕಾರ್ಯಕ್ರಮದ ಮೊದಲಿಗೆ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ನಂತರ ಮಕ್ಕಳೊಂದಿಗೆ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಪ್ರಿಯಾಂಕಾ ಗಡ್ಕರಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು ಹಾಗೂ ಈ ಕಾರ್ಯಕ್ರಮದ ವಿವರಣೆಯನ್ನು ಸಂಪೂರ್ಣವಾಗಿ ಹೇಳಿದರು. ಸಹನಾ ಕುಲಕರ್ಣಿ ಪ್ರಮುಖ ಉಪಸ್ಥಿತಿ, ಅರುಣಾ ಜನಗೌಡ, ಪ್ರೇರಣಾ ಹಂಜಿ, ಸುರೇಖಾ ಸಂಸುದ್ದಿ, ಸವಿತಾ ಲಬ್ಬಿ, ಸಂಗೀತಾ ಮಾಂಗನೂರು, ಅಜ್ಜ ಅಜ್ಜಿಯರು, ಪಾಲಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ರು. Bureau report, Public Ride News, Kanagala.